ಅವಿಶ್ವಾಸ ನಿರ್ಣಯ ಮಾಡಲಿಕ್ಕೆ ನಿರ್ಧಾರ ಮಾಡಿದ್ದಾರೆ ಸರ್. ಸ್ಪೀಕರ್ ಅವರು ಏಕಪಕ್ಷೀಯವಾಗಿ ಆ ನಿರ್ಧಾರ ತೆಗೆದುಕೊಳ್ತಾರೆ ಅನ್ನುವಂಥದ್ದು ಆರೋಪ ಸರ್ ಅವ್ರದ್ದು.
ಅದು ಆರೋಪ ತಾನೇ. ಮತ್ತೆ ನೀವು ಹೇಳಿದ್ರಲ್ಲ ಆರೋಪನೇ ಮಾಡ್ತಿದಾರಂತ, ಆರೋಪನೇ ಮಾಡೋದು ಇನ್ನೇನು ಮಾಡಲ್ಲ ಅಂತ ಹೇಳ್ತಿರೋದು.
ಹೌದು ಸರ್, ಅದೇ ಸರ್. ಯಾ
ನಮ್ಮ ಅದೇ ಹೇಳ್ತೇನಲ್ರಿ, ನಮ್ಮ ಸರ್ಕಾರಗಳು ಯಾವಾಗ ಯಾವಾಗ ಬಂದಿದ್ದಾವೆ, ಎರಡು ಸಾವಿರ ಹದಿಮೂರಿಂದ ಹದಿನೆಂಟು ನಾವೆಷ್ಟು ಬಾರಿ ವಿಧಾನಸೌಧ ನಡೆಸಿದ್ದೀವಿ, ಎಷ್ಟು ಬಾರಿ how many days we run with house ಕೇಳಿ ನೋಡ್ರಿ. ಬಿ ಜೆ ಪಿ ಇದ್ದಾಗ ಎಷ್ಟು ದಿವಸ ನಡೆಸಿದೆ? ಐವತ್ತು ದಿನ ನಡೆಸಿಲ್ಲ ವರ್ಷದಲ್ಲಿ ಅವರು. ನಾವು ಎಂಬತ್ತು ದಿನ ನೂರು ದಿನವರೆಗೆ ನಡೆಸಿದ್ದೇವೆ. ಅರ್ಥ ಏನು? ನಮಗೆ ಡಿಬೇಟ್ ಬೇಕು, ನಮಗೆ ಸಾರ್ವಜನಿಕ ಹಿತದೃಷ್ಟಿಯಿಂದ ನಮಗೆ ಬೇಕು, ಅವ್ರಿಗೆ ರಾಜಕೀಯ ಬೇಕು. ಇದು ಮಾಡೋದ್ರಿಂದ ಏನಂದರೆ ಮುಂದೆ ಏನೋ ಚರ್ಚೆ ಆಗಬಾರ್ದು, ರಾಜಕೀಯ ಮೈಲೇಜ್ ಸಿಗಬೇಕು, ಬಿಟ್ಟರೆ ಇನ್ನೇನಿದೆ ಅಲ್ಲ. ಏನು ರೀಸನ್ ಆಯ್ತು, ಉಲ್ಟಾ ಹೋಗೋಣ. ನೀವು ಕೂಡ ಕೇಳಿ, ನೀವು ಕೂಡ ಅರ್ಥ ಮಾಡ್ಕೊಳ್ಳಿ, ಏನು ರೀಸನ್ ಇದೆ ಈ ವಿಷಯಕ್ಕಾಗಿ ನಾವು ಅವ್ರ ಮೇಲೆ ಮಾಡ್ತಾ ಇದೀವಿ ಮತ್ತೆ ಏನು ರೀಸನ್ ಇದೆ
ಸರ್, ಅವರು ಅವರು ಹೇಳೋದೇನಂತ ಹೇಳಿದ್ರೆ ಸ್ಪೀಕರ್ ಅವರು ಯಾಕೆ ಒಂದ್ ಸೈಡ್ ವಾಲ್ತಾ ಇದ್ದಾರೆ, ಸರ್ಕಾರದ ಪರವಾಗಿ ಅಷ್ಟೇ ಯಾಕಿರ್ತಾರೆ ಅಂತ
ಹೇಳಿ. ಅದೇ ಅದೇ ಎಲ್ಲ ವಾಲ್ ಅಲ್ಲ ಒಪ್ಕೊಂಡೆ ಅಂಥದ್ದು ಏನೋ ರೀಸನಿಂಗ್ ಕೊಡ್ಬೇಕಲ್ಲ. ಏನು ಚರ್ಚೆಗೆ ಅವಕಾಶ ಕೊಟ್ಟಿಲ್ವಾ? ಯಾವ್ದಾರ ಅವಕಾಶ ಕೊಟ್ಟಿಲ್ಲ ಹೇಳ್ರಿ. ವಕ್ಫ್ ಇಶ್ಯೂ ಬಂದಾಗ ಕೂಡ ನಾವು ಕೊಡ್ತೀವಿ ಸಿಕ್ಸ್ಟಿ ನೈನಲ್ಲಿ ಅಂತ ಹೇಳಿವಿ. ಆಮೇಲೆ ಮೆಡಿಕಲ್ ವಿಷಯ ಬಂದಾಗ ಸಚಿವರೇ ಹೋಗಿ ಹೇಳಿದ್ದಾರೆ ನಾನು ಚರ್ಚೆಗೆ ರೆಡಿ ಇದ್ದೀನಿ ಅಂತೇಳಿ. ಯಾವ್ದಾರು ಕೊಟ್ಟಿಲ್ಲ ನಾವು. ಮೂಡನ ಕೊಡಲಿಲ್ವಾ? ಮೂಡ ಬಗ್ಗೆ ಚರ್ಚೆ ಮಾಡೋಕೆ ಹೋದಾಗ ಏನು ಮಾಡಿದ್ರು? ಆಮೇಲೆ ಎಲ್ಲದಕ್ಕಿಂತ ವಾಲ್ಮೀಕಿ ಹಗರಣದಾಗ ಚರ್ಚೆ ಕೊಡಲಿಲ್ವಾ? ಯಾವುದು ಕೊಟ್ಟಿಲ್ಲ ಚರ್ಚೆಗೆ ಅವಕಾಶ. ನಾವು ಕೇಂದ್ರದಲ್ಲಿ ಕೊಡಕತ್ತಾರ? ಅದಾನಿ ವಿಷಯದಾಗ ಕೊಡಕ್ಕೆ ರೆಡಿ ಇದ್ದಾರೆ ಚರ್ಚೆ? ಅವ್ರಿಗೆ ಹೇಳ್ರಿ, ಮೊದಲು ಕೇಳ್ರಿ ಬಿ ಜೆ ಪಿ ಅವ್ರಿಗೆ, ಅದಾನಿ ವಿಷಯದಾಗ ಯಾಕೆ ಚರ್ಚೆ ಕೊಡಕ್ಕೆ ರೆಡಿ ಇಲ್ಲ ಅಂತ.
ಸರ್. ಈಗ
ಅಲ್ಲ, ಇದು ಯಾಕೆ ಇದನ್ನು ಇಂಪಾರ್ಟೆಂಟ್ ಅಲ್ವಾ?
ಅಲ್ಲಿ
ಸರ್ಕಾರ ಮತ್ತು ವಿರೋಧ ಪಕ್ಷದ ನಡುವೆ ಏನ್ ನಡೀತಾ ಇದೆ ಅದು ಸರಿಯಾಗಿ ಯಾವುದೇ ಚರ್ಚೆ ನಡೀತಾ ಇಲ್ಲ, ಒಂದು ಗದ್ದಲ ಗಲಾಟೆ ಆಗ್ತಾ ಇದೆ
ಅಲ್ಲ ಅಂತ ಅಲ್ಲ, ಸ್ಪೆಸಿಫಿಕ್ ಇದ್ರೆ ಹೇಳ್ಬೋದಲ್ಲ. ನಾವು ಈ ಚರ್ಚೆ ಮೇಲೆ ಕೊಡ್ತಾ ಇಲ್ಲ ಅಂತ ಹೋಗ್ಬೋದು. ಸುಮ್ಮನೆ ಜನರಲ್ ಅಲಿಗೇಷನ್ ಮಾಡಿದ್ರಿ ಇನ್ನು
ಹ್ಮ್ ಅಲ್ಲಿಗ ಈಗ ಉತ್ತರ ಕರ್ನಾಟಕದ ಬಗ್ಗೆ ಚರ್ಚೆ ಮಾಡ್ಬೇಕು ಅಂತ ಇದ್ರಿ, ಬಟ್ ಯಾವುದೇ ರೀತಿ ಚರ್ಚೆ ಆಗ್ತಾ ಇಲ್ಲ.
ಅಲ್ರಿ
ಮತ್ತೆ ಈ ಹಿಂದಿನ ಅಧಿವೇಶಗಳಂತೆ ಇದು ಕೂಡ ವ್ಯರ್ಥ ಆಗ್ತಾ ಇದೆ ಅಂತ.
ಅಲ್ರಿ ಅದಕ್ಕೆ ಹೇಳ್ತದೆ. ನೀವು ದಯಮಾಡಿ you are all highly qualified educated ಇದ್ದೀರಾ, ನಮ್ಕಿಂತ ಚೆನ್ನಾಗಿ ನಿಮ್ಗೆ ಅರ್ಥ ಆಗುತ್ತೆ ರಾಜಕೀಯ. ನೀವು ಅವ್ರನ್ನ ಕೇಳಿ ಯಾಕೆ ಕಾರಣಕ್ಕಂದ್ರೆ ಸುಮ್ಮನೆ ಏಕಪಕ್ಷಿ ಅಂತಂದ್ರೆ ಏನು ಅರ್ಥ? ಏನು ನಾವು ಉತ್ತರ ಕರ್ನಾಟಕ ಬಗ್ಗೆ ಚರ್ಚೆ ಬಗ್ಗೆ ನಾವು ಮಾತಾಡೋ ಕಡೆಯಿಂದ ಮೇಜರ್ ಇರಿಗೇಷನ್ ಬಗ್ಗೆ ಆಗಲಿ, ಮೈನರ್ ಇರಿಗೇಷನ್ ಆಗಲಿ, ಎಜುಕೇ ಯಾವ ಇಲಾಖೆ ಮೇಲೆ ನಾವು ಚರ್ಚೆಗೆ ರೆಡಿ ಇಲ್ಲ
ಅಲ್ಲ, ನೀವು ರೆಡಿ ಹೇಳ್ಬೇಕಲ್ಲ ಅವ್ರಿಗೆ ಈ ಉತ್ತರ ಕರ್ನಾಟಕದ ಸಮಸ್ಯೆಗಳ ಬಗ್ಗೆ, ಇಲ್ಲಿ ಅಭಿವೃದ್ಧಿ ಬಗ್ಗೆ.
ಅಲ್ರಿ. ಅಲ್ರಿ ಸಮಸ್ಯೆಗಳ ಬಗ್ಗೆ ಅಲ್ರಿ ಸಮಸ್ಯೆ ಬಗ್ಗೆ ನಾವು ರೆಡಿ ಇದೀವಿ ರೀ. ಅವ್ರು ರೆಡಿನೇ ಇಲ್ಲಲ್ಲ. ಸಿಕ್ಸ್ಟಿ ನೈನ್ ಅಡಿಗೆ ಯಾವ್ದು ಒಂದು ತರೋದು, ಝೀರೋ ಅವರಿಗೆ ಯಾವ್ದು ಒಂದು ತರೋದು, ಇಶ್ಯೂಸ್ಗಳು ತರೋದು, ಕ್ಲೋಸ್ ಮಾಡೋದು.
ಅದು ಸುಮ್ಮನೆ
ಈಗ ವಿಶೇಷವಾಗಿ ಸ್ಪೀಕರ್ ವಿರುದ್ಧ ಮಾಡ್ಲಿಕ್ಕೆ ಏನು ಅಧಿಕಾರ ಇದೆ? ಏನು ಏನು ರೀಸನ್ ಏನು? ನೀವು ಸ್ಪೀಕರು ನಂಬರ್ ಆಫ್ ಅವರ್ಸ್ ಎಷ್ಟು ನಡೆಸಿದ್ರೆ ನೀವು ನೋಡಿಬಿಡಿ ಪಾಪ. ಈ ಸ್ಪೀಕರ್ ಬಂದಾಗ್ಲಿಂದ ನಂಬರ್ ಆಫ್ ಅವರ್ಸ್ ಹೌಸ್ ಎಷ್ಟು ನಡೀದೆ ನೋಡಿರಿ. ಹೈಯೆಸ್ಟ್ ನಂಬರ್ ಆಫ್ ಅವರ್ಸ್ ಇವು ಇವ್ರ ಕಾಲದಲ್ಲಿ ಆದಷ್ಟು ಯಾವ್ದನ್ನ ಸ್ಪೀಕರ್ ಕಾಲದಲ್ಲಿ ಆಗಿದೆಯಾ?
ಅಂದ್ರೆ ಈಗ ಏನ್ ಹೇಳ್ತೀರಿ ಅವ್ರಿಗೆಲ್ಲ
ರಾಜಕೀಯ ಬಿಡ್ಬೇಕಂತ ಹೇಳ್ಬೇಕಷ್ಟೇ. ರಾಜಕೀಯ ಬಿಟ್ಟರೆ ಅನುಕೂಲ ಆಗುತ್ತೆ. ರಾಜಕೀಯ ಬಿಟ್ಟರೆ ಏನಿದೆ ಬಿಜೆಪಿ ಮಾಡೋದು? ನೀವು ಬೇಕಾ ಚೆಕ್ ಮಾಡಿ ನೋಡ್ರಿ ನಂಬರ್ ಆಫ್ ಅವರ್ಸ್.
ಸರ್? ಈಗ
ಈ ಈ ನಮ್ಮ ಈ ಸ್ಪೀಕರ್ ಖಾದರ್ ಅವ್ರು ಬಂದ್ಮೇಲೆ, ಯು ಟಿ ಖಾದರ್ ಸಾಹೇಬ್ರು ಬಂದ್ಮೇಲೆ number of hours, highest number of hours debate house ನಡೆಸಿರೋದು ಯಾರೇ ಇದ್ರೆ ಅದು ಯು ಟಿ ಖಾದರ್ ಅವ್ರು ಇದ್ದಾರೆ. ಇದ್ರ ಬಗ್ಗೆ ಚರ್ಚೆ ಮಾಡ್ತಾರಾ?
ಸರ್. ಈ ಪಂಚಮಸಾಲಿ ಹೋರಾಟ ವಿಚಾರದಲ್ಲಿ ಸಿಎಂ ಅವರು ವಿಧಾನ ಪರಿಷತ್ತಲ್ಲಿ ಸಂವಿಧಾನದಲ್ಲಿ ಅದಕ್ಕೆ ಅವಕಾಶ ಇಲ್ಲ ಕೊಡ್ಲಿಕ್ಕೆ ಅನ್ನುವಂತ ಮಾತನ್ನು ಹೇಳಿದ್ದಾರೆ ಸರ್. ಅದು ಕೂಡ ಏನಂತ ಹೇಳಿದ್ರೆ ಈಗ ವಿರೋಧ ಪಕ್ಷದವರು ಏನಂತ ಹೇಳಿದ್ರೆ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ ಸರ್.
ಅಲ್ಲ, ಸಂವಿಧಾನದಾಗ ಅವಕಾಶ ಇಲ್ಲ ಅಂತ ಮುಖ್ಯಮಂತ್ರಿ ಹೇಳಿದ್ಮೇಲೆ ಅದು ಸಮರ್ಪಕವಾಗಿ ಉತ್ತರ ಅಂತ ನಾನು ಭಾವಿಸ್ತೇನೆ, ನಾನು ಭಾವಿಸ್ತಾ ಇದ್ದೇನೆ. I don't know. ಈಗ ಮತ್ತೀಗ ಅದು ಸಿ ಎಮ್ ಎ ಆ ಥರ ಉತ್ತರ ಕೊಟ್ಟ ಮೇಲೆ ಮತ್ತೆ ನಮ್ಮನ್ನು ನಮ್ಮನ್ನು ನಾವು ಏನು what is that answer you want expect from me? ಅವ್ರು ಆರೋಪ ಮಾಡೇ ಮಾಡ್ತಾರೆ. ಈಗ ಅವ್ರು ಆರೋಪ ಮಾಡೋದು ಬಿಟ್ರೆ ಇನ್ನೇನು ಮಾಡ್ತಾರೆ ಹೇಳ್ರಿ? ಬಿ ಜೆ ಪಿ ಅವ್ರಿಗೆ ನೋಡ್ರಿ ಯಾವುದು ಮತ್ತು ಅವ್ರ ಕಾಲದಲ್ಲಿ ಯಾಕಾಗಿಲ್ಲ ಅಂತ
ಅಲ್ಲ, ಟೂ ಡಿ ಕೊಟ್ಟಿದ್ರು ಸರ್ ಅವರು, ಟೂ ಡಿ
ನಾವು ಟೂ ಡಿ ಕೊಟ್ಟಿದ್ವಿ,
ಏನು ಟುಡಿ ಅಲ್ರಿ?
ಕೊಟ್ಟಿದ್ರು.
ಇವ್ರು ನಮ್ಮ ಮೇಲೆ ಲಾಠಿ ಚಾರ್ಜ್ ಮಾಡಿಸಿದ್ರು ಅಂತಾರೆ
ಅದಕ್ಕೆ ಅಲ್ರಿ ಸುಪ್ರೀಂ ಕೋರ್ಟ್ನಲ್ಲಿ ಅದು ಹೇಳ್ತಿರೋದು ಟುಡಿ ಏನು ಕೊಟ್ಟಾರೆ? ಸುಪ್ರೀಂ ಕೋರ್ಟ್ನಾಗ ಏನು ಅರ್ಜಿ ಸಲ್ಲಿಸ್ಯಾರೆ? ಮೊನ್ನೆ ಮುಖ್ಯಮಂತ್ರಿ ಹೇಳಿಲ್ವಾ? ಹೆಂಗ್ ಕೊಟ್ಟಿದ್ದಾರೆ? ಮುಸ್ಲಿಮ್ಸ್ದು ಕೋಟನ್ನು ತೆಗೆದು ಕೊಟ್ಟಿದ್ದಾರೆ ಅಲ್ವಾ? ಮುಸ್ಲಿಂ ಸಮಾಜದ ಕೋಟವನ್ನು ತೆಗೆದು ಕೊಟ್ಟಿರ್ತಕ್ಕಂಥದ್ದು ಮುಖ್ಯಮಂತ್ರಿ ಹೇಳಿದ್ದಾರೆ. ಇವ್ರೇನು ಎಕ್ಸ್ಟ್ರಾ ಕೊಟ್ಟಂಗಾಯ್ತು? ಇವ್ರೇನು ಎಕ್ಸ್ಟ್ರಾ ಕೊಟ್ಟಂಗಾಗಿದೆ
ಸರ್? ಅವ್ರು ಕೊಡ್ಲಿಲ್ಲ, ನೀವು ನಿಮ್ಮ ಸರ್ಕಾರದಿಂದ ಕೊಡ್ತಿರಲ್ಲ ಸರ್.
ಅಲ್ರಿ? ಕೊಡ್ಬೇಕು ಕೊಡಬಾರ್ದು ಸರ್ಕಾರ ತೀರ್ಮಾನ ಮಾಡ್ತೈತೆ ರೀ, ನಾನು ಹೇಳೋಕ್ಕಾಗ್ತದಾ? ಈ ಕೇಂದ್ರದ ಅವ್ರ ಸರ್ಕಾರ ಇತ್ತಲ್ಲ, ಎಲ್ಲ ಕೊಡ್ಬೋದಾಗಿತ್ತಲ್ಲ. ಹಿಂದೂಗಳಿಗೆ ವಿಶೇಷವಾದಂಥ ಅನುದಾನ ಕೊಟ್ಬಿಡೋದಾಗಿತ್ತು. ಕಳೆದ ಹನ್ನೊಂದು ವರ್ಷದಿಂದ ಇದ್ದಾರೆ. ನೀವು ಹಿಂದೂ ತಾನೆ, ನಾನು ಹಿಂದೂ ತಾನೆ, ಮತ್ತೆ ಏನನ್ನ ಸ್ಪೆಷಲ್ ಕೊಡ್ಬೋದಾಗಿತ್ತಲ್ಲ? ಹನ್ನೊಂದು ವರ್ಷ ಆಯ್ತು, ಯಾಕೆ ಕೊಡಲಿಲ್ಲ? ಇಡೀ ಭಾರತ ದೇಶದ ಎಲ್ಲ ಹಿಂದೂಗಳಿಗೆ ಸಪ್ರೇಟ್ ಪ್ಯಾಕೇಜ್ ಕೊಡ್ಬೋದಾಗಿತ್ತಲ್ಲ, ಯಾಕೆ ಕೊಡಲಿಲ್ಲ? ಯಾವ್ದನ್ನ ಬಡವ ಹಿಂದೂಗೆ ಯಾವ್ದನ್ನ ಬಂದು ಏನೋ ಸಪ್ರೇಟ್ ಪ್ಯಾಕೇಜ್ಗಳು ಸಿಕ್ಕಿದೆ ವಿದೇಶದಲ್ಲಿ? ಏನ್ರಿ ಬಂದವ ಏನನ? ಮತ್ತೆ ಏನು ಸುಮ್ಮನೆ ಹೇಳ್ತಾರಾಗಲ್ಲ, ಎಲ್ಲ ಇವರಿಗೆ ರಾಜಕೀಯ ಮಾತಾಡಕ್ಕೆ ಬರೋದಾ? ಕೇಳ್ರಿ, ಹನ್ನೊಂದು ವರ್ಷ ಆಗೈತ್ರಿ, ನೀವು ಹಿಂದೂ ಪರವಾಗಿ ಮಾತನಾಡ್ತೀರಿ, ಯಾ ಹಿಂದೂಗೆ ಅನುಕೂಲ ಆಗೈತೆ? ಕೇಳ್ರಿ ಅವ್ರಿಗೆ ಪ್ರಶ್ನೆ, ಆಮೇಲೆ ಉತ್ತರ ಮಾಡೋಣ.
ಸರ್, ಇವಾಗೆಲ್ಲ ಮನವಿ ತಗೊಂಡ್ರಿ ಸರ್.
ಸರ್. ಈಗ ಮನವಿ ತಗೊಂಡಿದ್ವಿ.